ಅಂತ ಸೀತಾರಾಮ್ ಯೆಚೂರಿ ಅವರು ನಮ್ಮೆಲ್ಲ ಬಿಟ್ಟು ಅಗಲಿದ್ದಾರೆ. ಅದು ವಿಷಯಕ್ಕಾಗಿ ನಾವೆಲ್ಲ ಮೌನಾಂಜಲಿ ಮಾಡಿ ಅವರಿಗೆ ಶ್ರದ್ಧಾಂಜಲಿ ಮಾಡಿ.
ಕಾಮ್ರೇಡ್ ಸೀತಾರಾಮ್ ಯೆಚೂರಿ अमर रहे। ಕಾಮ್ರೇಡ್ ಸೀತಾರಾಮ್ ಯೆಚೂರಿ अमर है।
ಎಡ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೊಂಡವರಿಗೆ ಬಹಳ ದೊಡ್ಡ ಆಘಾತವಾದಂಥ ಸಮಯ ಇದೆ ಇವತ್ತು. ಯಾಕಂದರೆ ಈಗಾಗಲೇ ಕಾಮ್ರೇಡ್ ಹೊನ್ನವರು ಹೇಳಿದಂಗೆ ಇಂಡಿಯಾ ಗಠಬಂಧನನ್ನ ಒಟ್ಟು ಮಾಡಲಿಕ್ಕೆ ಬಹಳ ಶ್ರಮವನ್ನು ವಹಿಸಿ ಭಾರತ ದೇಶದಂಥ ಪ್ರಜಾಪ್ರಭುತ್ವವನ್ನು, ಸಂವಿಧಾನವನ್ನು ಉಳಿಸಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅವರು 72 ವಯಸ್ಸಿಗೆ ಅವರು ಇವತ್ತು ನಿಧನರಾಗಿದ್ದಾರೆ. ಕಾಮ್ರೇಡ್ ಯೆಚೂರಿ ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಕಾಮ್ರೇಡ್ ಯೆಚೂರಿ ಅವರು CBSE syllabus ಅಲ್ಲಿ ಇಡೀ ಭಾರತ ದೇಶದಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿರ್ತಕ್ಕಂಥ, 10ನೇ ಕ್ಲಾಸ್ ಅಲ್ಲಿ ಫಸ್ಟ್ ರ್ಯಾಂಕ್ ಪಡೆದಿರ್ತಕ್ಕಂಥ ವ್ಯಕ್ತಿ. ಒಂದ್ ವೇಳೆ ಅವರು ಮನಸ್ಸು ಮಾಡಿದ್ರೆ ಅವರು IAS officer ಆಗಿರ್ಬೋದು, ಬೇರೆ ಬೇರೆ ಇಲಾಖೆಯಲ್ಲಿ ಹೋಗಿರ್ಬೋದಿತ್ತು. ಆದರೆ ಅವರು ಯಾವಾಗ JNU student ಆಗಿ ಹೋದಾಗ SFI ಮುಖಾಂತರ ಅವರು ತಮ್ಮನ್ನ ತಾವು ಎಡಪಕ್ಷಗಳಿಗೆ ಅರ್ಪಣೆ ಮಾಡ್ಕೊಂಡ ಮೇಲೆ ಅವರು ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವವನ್ನ ಇಡಬೇಕು ಅಥವಾ ಪ್ರಜಾಪ್ರಭುತ್ವ ಇರಬೇಕು, ಸಂವಿಧಾನ ಇರಬೇಕಂತಕ್ಕಂಥ ವಿಚಾರವನ್ನ ಅಥವಾ ಪ್ರತಿಪಾದನೆಯನ್ನ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಾವು ಕಳ್ಕೊಂಡಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳ್ಬೇಕಾಗ್ತದೆ. ದಲಿತರು, ಬಡವರ ಸಲುವಾಗಿ ಹೋರಾಟ ಮಾಡಿರ್ತಕ್ಕಂಥ ವ್ಯಕ್ತಿ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ನಾವೆಲ್ಲ ಲಾಲ್ ಸಲಾಮನ್ನು ಹೇಳಬೇಕಾಗಿದೆ ಇವತ್ತು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಜೊತೆಗೆ ನಮ್ಮ ಅವರ ಪರಿವಾರ ಆಗಿರ್ತಕ್ಕಂಥ ಎಲ್ಲ ಎಡ ಪಕ್ಷಗಳು, ಅವರ ಪರಿವಾರ ಆಗಿರ್ತಕ್ಕಂಥ ಎಲ್ಲ ಕೋಮುವಾದಿ ವಿರೋಧಿ ಪಕ್ಷಗಳು ಅವರಿಗೆ ಏನಾದ್ರು ಇವತ್ತು ಆಘಾತ ಆಗಿರ್ತಕ್ಕಂಥದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು. ಜೊತೆಗೆ ಅವರ ವಿಚಾರವನ್ನ ನಾವೆಲ್ಲರೂ ಮುಂದುವರಿಸ್ಕೊಂಡು ಹೋಗೋಣ ಅಂತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತಾ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಲಾಲ್ ಸಲಾಂ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ ಅಮರ್ ರಹೇ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ, ಕಾಮ್ರೇಡ್ ಸೀತಾರಾಮ್ ಯೆಚೂರಿ.
ಒಂದು ಸಂದಿಗ್ಧ ವ್ಯವಸ್ಥೆಯಲ್ಲಿದೆ. ಪ್ರಜಾಪ್ರಭುತ್ವ ಅಪಾಯದಲ್ಲಿ. ಬಿಜೆಪಿ ನೇತೃತ್ವದಲ್ಲಿ ದೇಶ ಆಳ್ತಾ ಇದೆ. ಹೀಗಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಎಡ ಪಕ್ಷಗಳು, ಭಾರತ ಕಮ್ಯುನಿಸ್ಟ್ ಪಕ್ಷ, ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಅವಶ್ಯಕತೆ ಇದ್ದಂಥದ್ದು. ಈ ದೇಶದಲ್ಲಿ ಬೇಕಂತ ಹೇಳಿ ಎಮರ್ಜೆನ್ಸಿ 19 ಕಾಮ್ರೇಡ್ ಜವಾಹರ್ಲಾಲ್ ನೆಹರು.
ಇದ್ರು. ಅವಾಗ ಇಂದಿರಾ ಮಾತಾಡಿದಂಥ ವ್ಯಕ್ತಿಯವರು. ಹೀಗಾಗಿ ಎಮರ್ಜೆನ್ಸಿ ಅದು 10 ಪಟ್ಟು ಅತ್ಯಾಚಾರಗಳು ಇವತ್ತ ನರೇಂದ್ರ ಮೋದಿ ಸರ್ಕಾರ ತಂದಿದೆ. ಈ ಸರ್ಕಾರದ ಬಗ್ಗೆ ನಾವೇನು UPA ಇದ್ದಾಗ 2004ರಲ್ಲಿ ಏನು 60 MPಗಳಿದ್ರು. ಆ MPಗಳು ಇರೋದ್ರಿಂದ ಬಂತು, ಬೇರೆ ಬೇರೆ ಕಾನೂನು ತಂತು, ಎಜುಕೇಶನ್ ಬಗ್ಗೆ ತಂದಿತ್ತು. ಹೀಗಾಗಿ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಚೇಂಜಸ್ ಬಂತು. ಆ ಚೇಂಜಸ್ ವಿರುದ್ಧಾಗಿ ಇವತ್ತು ಸರ್ಕಾರಗಳು ಏನಿವೆ ನಾವು ನೋಡ್ತಾ ಇದ್ದೀವಿ. ರಾಹುಲ್ ಗಾಂಧಿ ಫಾರಿನ್ ಹೋಗಿ ಅಮೇರಿಕಾದಲ್ಲಿ ಮಾತಾಡ್ಯಾರಂದ್ರೆ ಇವರಿಗೆಲ್ಲ ಬಹಳ ದೊಡ್ಡ ಪ್ರಮಾಣದ ಸುಳ್ಳು ಹೇಳೋದು ಪ್ರಾರಂಭ ಮಾಡಿದ್ದಾರೆ. ಅಮೇರಿಕಾದಲ್ಲಿ ಮಾತಾಡಿದೇನು ಈ ವ್ಯವಸ್ಥೆಯಲ್ಲಿ ರಿಸರ್ವೇಶನ್ ಬಗ್ಗೆ ಸಮಾನತೆ ಇರುವವರೆಗೆ ನಮಗೆ ರಿಸರ್ವೇಶನ್ ಇರ್ತದಪ್ಪ ಉದ್ದೇಶ ಮಾತಾಡ. ಆದ್ರೆ ಇವತ್ತಿಲ್ಲಿ ಏನು ಮೀಡಿಯಾ ಇದೆ, ಈ ಮೀಡಿಯಾ ಏನು ಕಾರ್ಪೊರೇಟ್ ಮೀಡಿಯಾ ಇದೆ, ಈ ಅಮಿತ್ ಶಾ ಅಂತವರೆಲ್ಲ ಕೆಲವರೆಲ್ಲ ಜೈಲಿಗೆ ಹೋದಂಥವ್ರು. ಇವತ್ತ ಈ ಇಂದಿರಾ ಗಾಂಧಿಗೆ ಯಾವ ಹಾಲತ್ತಾಗಿತ್ತು, ರಾಹುಲ್ ಗಾಂಧಿನೂ ಅದೇ ಹಾಲತ್ ಮಾಡ್ತಾರೆ. ಅಂದ್ರೆ ಏನು ಫ್ಯಾಸಿಸ್ಟ್ ಫೋರ್ಸ್ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೇಲ್ಗೈ ಅಲ್ಲದೆ ಏನಾದ್ರೂ ಆ ಸರ್ಕಾರ ವಿರುದ್ಧ ಮಾತಾಡಿದ್ರೆ ದೇಶದ್ರೋಹಿ ಅಂತ ಹೇಳ್ತದೆ. ನಿಮ್ಗೆ ಗೊತ್ತಿರ್ಬೇಕು ಹಿಸ್ಟ್ರಿ. ಯಾಕಂದ್ರೆ 1947ಕ್ಕಿಂತ ಮೊದಲ ಏನ್ ಸಾವರ್ಕರ್ ಆಗ್ಲಿ ಅಥವಾ ಈ ಸರ್ಕಾರ ಪರವಾಗಿದ್ರು, ಆದ್ರೆ ಇವತ್ತು ಅವರೇ ಒಂದು ದೇಶಭಕ್ತ ಅಂತ ಹೇಳ್ತದೆ. ಇಂಥ ಟೈಮ್ದಲ್ಲಿ ನಮಗೆ ಎಡಪಕ್ಷದ ನಾಯಕರಲ್ಲಿ 72 ವಯಸ್ಸಂದ್ರೆ ದೊಡ್ಡ ವಯಸ್ಸಲ್ಲ. ನಾವು ಇವತ್ತು 80 ವಯಸ್ಸಿಗಿಂತ ಮತ್ತು ಪರ್ಟಿಕ್ಯುಲರ್ಲಿ ಸಮಾಜವಾದ ಮತ್ತು ಕಮ್ಯುನಿಸ್ಟ್ನಲ್ಲಿ ಭರೋಸಾ ಮಾಡೋರು ವಯಸ್ಸು ಜಾಸ್ತಿ ಇರ್ಬೇಕಂತ ಹೇಳ್ತಿದ್ರು. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಕಾಮ್ರೇಡ್ ಯೆಚೂರಿ ಅವ್ರ ನಿಧನ ಆಗ್ಯದ. ಇದಕ್ಕ ಬೀದರ್ದಲ್ಲಿ ಇವತ್ತು ದಲಿತ ಸಂಘರ್ಷ ಸಮಿತಿಗಳು, ಪ್ರಗತಿಪರ ಸಂಘಟನೆಗಳು, ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ಗಳು ಕೂತು ಶ್ರದ್ಧಾಂಜಲಿ ಅರ್ಪಿಸಿದೆವು. ಶ್ರದ್ಧಾಂಜಲಿ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನೋ, 1940 75ರಲ್ಲಿ ಏನು ಎಮರ್ಜೆನ್ಸಿ ವಿರುದ್ಧ ಆಗಿತ್ತು. ಆ ವಿರುದ್ಧ ಆದಾಗ ನಾವು ಬೇರೆ ಬೇರೆ ಹೇಳ್ತೀವಿ, ನಮ್ಮ ಸ್ಟ್ಯಾಂಡ್ ಬೇರೆ ಇತ್ತು ಅವಾಗ. ಆದ್ರೆ ಇವತ್ತೇನಾಗ್ಯದ, ಕಾಂಗ್ರೆಸ್ಗೆ ನೀವು ಟಾರ್ಗೆಟ್ ಮಾಡ್ತಿದ್ರ, ಈ ಟಾರ್ಗೆಟ್ ಜೊತೆಗೆ ನಾವು ಈಗ ಈ ಬಿಜೆಪಿ ಖತಮ್ ಮಾಡೋ ಸಲುವಾಗಿ ಎಲ್ಲ ಎಡ ಪಕ್ಷಗಳು ಮತ್ತು ಇಲ್ಲದಂತ ಬೃಹತ್ ಪಕ್ಷಗಳ ವಿರುದ್ಧ ಮಾಡಿ ನಾವು ಕೆಲಸ ಮಾಡ್ಬೇಕಂತ ಹೇಳಿ ನಿಜವಾದ ಶ್ರದ್ಧಾಂಜಲಿ ಕಾಮ್ರೇಡ್ ಯೆಚೂರಿ ಅವರೇನು ದಾರಿ ಹಾಕಿದಾರ, ಆ ದಾರಿದಲ್ಲಿ ನಾವು ಎಡಪಕ್ಷಗಳು ಮುಂದುವರಿಸ್ತೇವೆ. ಯೆಚೂರಿ ಅವರಲ್ಲಿ ನಮಗೆ ಎಡಪಕ್ಷಗಳು ಲಾಸ್ ಆಗಿದೆ. ಯಾಕಂದ್ರೆ ದೇಶದಲ್ಲಿ ಏನು ಇಂಡಿಯಾ ಗಠಬಂಧನ ಇತ್ತು, ಇಂಡಿಯಾ ಗಠಬಂಧನದಲ್ಲಿ ಎಲ್ಲಕ್ಕಿಂತ ಮುಂದಾಗಿ ಎಲ್ಲ ಪೊಲಿಟಿಕಲ್ ಪಾರ್ಟಿ ಒಂದು ಮಾಡಿದಂಥ ವ್ಯಕ್ತಿ ಯೆಚೂರಿ ಅವರು. ಯಾಕಂದ್ರೆ ಯೆಚೂರಿ ಅವರು ಒಂದು ಮಾತಾಡಿದ್ರು, ಒಕ್ಕಟ್ಟಾಗಬೇಕು, ದೇಶದಲ್ಲಿ ಎಡಪಕ್ಷ ಒಂದಾಗಬೇಕಂತ ಹೇಳಿ. ಬಿಜೆಪಿ ಸರ್ಕಾರಕ್ಕೆ ಏನಾದ್ರೂ ಮಾಡಿ ನಾವು ದೂರ ಮಾಡ್ಬೇಕಂಬುದಿತ್ತು. ಅದು 2014 24ರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸಕ್ಸಸ್ ಆಗಿದೆವು. ಆದ್ರೆ ಇನ್ನೂ ನಾವು ಸಕ್ಸಸ್ ಆಗ್ಬೇಕಾಗ್ತದ. ಹೀಗಾಗಿ ನಮ್ಮ ದೇಶದಲ್ಲಿ ಸಂವಿಧಾನ ರಕ್ಷಣೆ ಮಾಡೋದು ಇಂಪಾರ್ಟೆಂಟ್. ಯಾಕಂದ್ರೆ ಮೊನ್ನೆ ನೋಡಿದೆವು, ಬಸವಣ್ಣ ಫಿಲಾಸಫಿ ಕೂಡ ತೆಗೆದು ಬಿಡ್ತಾ ಇದ್ದಾರೆ. ವಚನ ದರ್ಶನ ಅಂತ ಹೇಳಿ ಬುಕ್ ಬರೆದು ಬಸವಣ್ಣ ಚಳವಳಿನೇ ಮಾಡಿರೋ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಾವು ಲಿಂಗಾಯತರಲ್ಲಿ ಇದ್ದಂತವ್ರಿಗೆ ಹೇಳ್ತೇವೆ. ಯಾಕಂದ್ರೆ ಲಿಂಗಾಯತ ಇಲ್ಲಿ ಬಸವಣ್ಣ ಫಿಲಾಸಫಿ ಬಿಟ್ಟು ಅವ್ರು ಕಂಪ್ಲೀಟ್ ಆಗಿ RSS philosophy ಹೋಗ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಎಡ ಪಕ್ಷಗಳ ಜೊತೆಗೆ ತಾವೆಲ್ಲರೂ ಇರ್ಬೇಕಂತ ಹೇಳಿ ಮುಂದುವರ್ಸ್ಲಿ, ಹಾಗೆ ಈ ಚಳವಳಿ ಮುಂದುವರ್ಸೋಣ ಅಂತ ಹೇಳಿ ನಿಜವಾದ ಶ್ರದ್ಧಾಂಜಲಿ ಸಲ್ಲಿಸೋಣ.